Hi, welcome to Sanjay Sindhu YouTube channel. ಲಾಸ್ಟಲ್ಲಿ ಒಂದು ನಮಗೂ ಅಷ್ಟೇ ನಿಮಗೂ ಅಷ್ಟೇ ಒಂದು ಖುಷಿ ವಿಚಾರ ಐತೆ. ಅದು ಇನ್ಸ್ಟಾಗ್ರಾಮಲ್ಲಿ ಏನಂತ ಅದು ಲಾಸ್ಟಲ್ಲಿ ಹೇಳ್ತೀವಿ. ಇವಾಗ ನಮ್ಮ ಕ್ಯಾಮ್ರಾಮ್ಯಾನ್ ತೋರಿಸ್ತೀವಿ ನೋಡಿ. ಇವ್ರು ಸೈಲೆಂಟಾಗವ್ರೆ, ಏನು ಮಾತಾಡಲ್ಲ, ನಾವೇ ಮಾತಾಡಬೇಕು.
ಮಾತಾಡಲ್ಲ ಅಂತ ಏನಿಲ್ಲ, ಮಾತಾಡ್ತೀನಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಆದ್ರೆ ಇವನ್ ಏನ್ ಹೇಳ್ತಾನೋ ಹೇಳ್ಬಿಡ್ಲಿ, ಆಮೇಲೆ ನಾನು ಮುಂದುವರ್ಸ್ಕೊಂಡು ಹೋಗೋಣ ಅಂತ.
ನಾನೇನು ಹೇಳಲ್ಲ.
ಏನ್ ಹೇಳ್ದಿರನೇ ಮಾತಾಡ್ಬಿಟ್ಟ.
ಇದು ಆಕ್ಚುಲಿ ಚೆನ್ನಾಗಿರೋ.
ಅವರು ತುಂಬ ಕಮೆಂಟ್ಸ್ ಮಾಡಿದ್ರಲ್ಲ, ತುಂಬ ಕ್ವಶನು ಹಾಕಿದ್ರು. ಅಷ್ಟಕ್ಕೆಲ್ಲ ರಿಪ್ಲೈ ಕೊಡೋಕ್ಕೆ ಇವಾಗ ಸೀರಿಯಸ್ ಆಗು ಇವಾಗ ಒಂದು ಸ್ವಲ್ಪ ಟೈಮ್ ಇಲ್ಲ. ಯಾರೂ ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ಅದು ತುಂಬ ಚೆನ್ನಾಗಿ ಕುತ್ಕೊಂಡು ಎಲ್ಲ ಕ್ವಶನ್ಗೂ ನೀಟಾಗಿ ಆನ್ಸರ್ ಮಾಡಬೇಕು.
ಹೌದು, ಜಾಸ್ತಿ.
ಯಾಕಂದರೆ ಯಾವುದು ಡೌಟ್ ಇರಬಾರ್ದು, ನಿಮಗೆ ಆಗಲಿ ನಮಗೂ ಆಗಲಿ. ನಮ್ಗನ್ಸ್ಬೇಕು ನಾವು ಎಲ್ಲ ಕ್ವಶನ್ಗೂ ಕರೆಕ್ಟಾಗಿ ಆನ್ಸರ್ ಮಾಡಿದ್ದೀವಿ ಅಂತ.
ಆಮೇಲೆ ಎಲ್ಲರೂ ಕ್ವಶನ್ ಮಾಡಿ ಕೇಳಬೇಕು, ಇವ್ರು ಕ್ವಶನ್ ಮಾಡಿದ್ರೆ ಕರೆಕ್ಟಾಗಿ ಆನ್ಸರ್
ಆನ್ಸರ್ ಮಾಡ್ತೀವಿ ಅಂತ. ಯಾಕಂದರೆ ನೀವು ನಾನು ನಿಮ್ಮ ಕ್ವಶನ್ಗೆ ನನ್ನ ಆನ್ಸರ್ ಕರೆಕ್ಟಾಗಿರಬೇಕು, ಸುಮ್ಮನೆ ಎದ್ವಾ ತದ್ವಾ ಇರಬಾರ್ದು. ಅದಕ್ಕೋಸ್ಕರ.
ಆಮೇಲೆ ವಿಡಿಯೋ ನೋಡೋರ್ಗು ಬೋರ್ ಅನ್ಸ್ಬಾರ್ದು.
ಬೋರ್ ಅನ್ಸಲ್ಲ. ಎಂಟರ್ಟೈನ್ಮೆಂಟ್ ಅಂದರೆ ಅದು ಬೇರೆ, ಇದು ಕ್ವಶನ್ಗೆ ಆನ್ಸರು. ಎಂಟರ್ಟೈನ್ಮೆಂಟ್ಗಂದರೆ ನಾವು ಆಚೆ ಹೋಗಿ ತುಂಬ ಆಚೆ ಹೋಗ್ತೀವಿ.
ಆದ್ರೂ ವಿಡಿಯೋ
ವಿಡಿಯೋ ಮಾಡೋಕ್ಕೆ ಕಷ್ಟ ಆಗಲ್ಲ. ನೀವು ಲಾಗ್ ಮಾಡಲ್ವಾ, ಇಲ್ಲ ನಿಮ್ಮ ಯೂಟ್ಯೂಬ್ ಚಾನಲ್ ಇಲ್ವಾ ಅಂತ ಕೇಳ್ತಾರೆ. ನಾವು ಇಲ್ಲಾಂದ್ರೂ ವಾರಕ್ಕೆ ಒಂದ್ಸಲ ಆದರೂ ಎಲ್ಲಾದರೂ ಆಚೆ ಹೋಗ್ತೀವಿ. ಆಚೆ ಅಂದರೆ ದೂರ ಎಲ್ಲೂ ಹೋಗಲ್ಲ, ಹತ್ರದಲ್ಲೇ ಹೋಗ್ತೀವಿ.
ಹತ್ರದಲ್ಲೇ.
ಆದರೂ ವೀಡಿಯೋ ಪರ್ಚೇಸಿಂಗ್ ತುಂಬ ಇರುತ್ತೆ, ಡ್ರೆಸ್ಸು ಮತ್ತು ಮನೆಗೆ ಐಟಮ್ಸು.
Income tax.
ಇರೋದನ್ನೇ ತಾನೇ ಹೇಳಬೇಕು. ಓಕೆ, ನಾನು
ಆದ್ರೂ ಪರ್ಚೇಸಿಂಗ್ ಅಂತ ಏನು ಅಷ್ಟೊಂದು ಪರ್ಚೇಸಿಂಗ್ ಮಾಡಲ್ಲ. ಯಾವಾಗಾದ್ರೂ ಏನಾದರೂ ಫಂಕ್ಷನ್ ಹತ್ರ ಐತೆ ಅಂತಂದ್ರೆ ಪರ್ಚೇಸ್ ಮಾಡ್ತೀವಿ. ಅದು ಬಿಟ್ರೆ ವಾರಕ್ಕೆ ಒಂದ್ಸತಿ ಹೋಗ್ತೀವಿ. ಅದು ಏನು ತಗೋತೆ ಪರ್ಚೇಸ್ ಅಂತೂ ನಿಜವಾಗ್ಲೂ ಹೋಗಲ್ಲ. ತಿನ್ನಕ್ಕಂದ್ರೆ ಚೆನ್ನಾಗಿ ಹೋಗ್ತೀವಿ.
ಬನ್ನಿ, ಇವಾಗ ನಮ್ಮ ಕ್ಯಾಮ್ರಾಮ್ಯಾನ್ನ ತೋರಿಸ್ಕೊಡ್ತೀವಿ ನೋಡಿ. ನಮ್ಮ ಕ್ಯಾಮ್ರಾಮ್ಯಾನ್ ಬಂದು ನಮ್ಮ ಕ್ಯಾಮ್ರಾಮ್ಯಾನ್ ಅಂದರೆ ನನ್ನ ಟೇಕ್ ಇರಬೇಕಾದ್ರೆ
ನಾನೇ ಕ್ಯಾಮ್ರಾಮನ್.
ಹೌದು, ಇವರೇ ಕ್ಯಾಮ್ರಾಮ್ಯಾನು.
ಹೌದು.
ಒಳ್ಳೆ ಕ್ಯಾಮ್ರಾಮ್ಯಾನು. ನಾನು ಹಿಂಗೆ ಹಿಂಗೆ ಫೋನ್ ಹಿಂಗೆ ಹಿಡಿದ್ರೆ ಅಷ್ಟೇ, ಅಲ್ಲೇ ಇರುತ್ತೆ ಫೋನು. ಕ್ಯಾಮ್ರಾ ಅಂತೂ ಆ ಕಡೆ ಈ ಕಡೆ ಅಲ್ಗಾಡಲ್ಲ. ಯಾಕಂದರೆ ನಾನು ಅಲ್ಲಿ ಹಿಂಗೆ ಹಿಂಗೆ ಈ ಕಡೆ ಬಂದ್ರೂ ಅದು ಫೋನ್ ಮಾತ್ರ ಕ್ಯಾಮ್ರಾ ಹಿಂಗೇ ಇರುತ್ತೆ, ಈ ಕಡೆ ಬರೋದೇ ಇಲ್ಲ.
ಹಂಗೆ ಇರುತ್ತೆ ಅಂತಂದ್ರೆ ಅದು ಅವ್ನು ಹೆಂಗೆ ಅಂತಂದ್ರೆ ಒಂದೇ ಕಡೆ ಸೆಟ್ ಮಾಡ್ಬಿಟ್ಟು ಇಲ್ಲೇ ನಿಂತ್ಕೊಬಿಡ್ಸಿಂದು ಒಂದೇ ಒಂದು ನಿಮಿಷ ಕರೆಕ್ಟಾಗಿ ಹಿಡಿಬೇಕು, ನೀನು ಫೋಕಸ್ ಮಾಡಿ ಹಿಡಿಬೇಕು. ಆಮೇಲೆ ಕರೆಕ್ಟಾಗಿ ಅಲ್ಲೇ ನಿಂತ್ಕೊಂಡು ಹಿಡ್ದಿದ್ರೆ ಇವ್ನು ಈ ಕಡೆ ಬಂದ್ಬಿಟ್ಟು ಹಿಂಗೆ ನಿಂತ್ಕೊಂಡು ಹಿಂಗೆ ನಿಂತ್ಕೊಂಡು ಮಾತಾಡ್ತಾನೆ.
ಕರೆಕ್ಟಾಗಿ ಹಿಡಿ ಅಂದರೆ ಆ ಕಡೆ ಈ ಕಡೆ ಹೋಗೋದನ್ನೆಲ್ಲ ಹಿಡಿಬೇಕು.
ಹಿಡಿದ್ರೆ ಏನಂತನ್ ಗೊತ್ತಾ, ಏನ್ ಸಿಂಧು ಹಿಂಗೆ ಶೇಕಿಂಗ್ ಮಾಡ್ಕೊಂಡು ಹಿಡಿತೀಯಾ ಅಂತ ಕೇಳ್ತಾನೆ. ತಲೆ ನೋವು ಇವನ ಹತ್ರ. ಸುಮ್ಮನೆ ಇವನು ಹಿಡ್ಕೊಳ್ಳೆ ಹಿಡ್ಕೊಳ್ಳೆ ಕ್ಯಾಮ್ರಾಮನ್ ಚೆನ್ನಾಗಿ ಹಿಡಿತೆ ಹಿಡ್ಕೊಳ್ಳೆ ಅಂತ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಹೇಳ್ಬಿಡ್ತಾನೆ. ಆಮೇಲೆ ಏನು ಹಿಂಗೆ ಹಿಡ್ಕೊಂತೀಯಾ, ಹಿಂಗೆ ಶೇಕ್ ಮಾಡಿ ಹಿಡಿತೀಯಾ, ಕರೆಕ್ಟಾಗಿ ಹಿಡಿಯೋದೇ ಇಲ್ಲ ಅಂತ ಅಂತೆ.
ಮತ್ತೆ
ನೋಡಿ ಇವಾಗೇನೆ ಹೆಂಗ್ ಹಿಡ್ಕೊ ಸಿಂಧು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಏ, ಅವ್ರಿಗೆ ಇನ್ನೂ ಇದಾಗಿ ಹೇಳ್ಬೇಕು ನೋಡಿ. ನಮ್ಮ ಕ್ಯಾಮ್ರಾಮ್ಯಾನ್ ಬಂದು ಇವ್ರು ಟೇಕ್ ಇರ್ಬೇಕಾದ್ರೆ
ಇವ್ರ ಕ್ಯಾಮ್ರಾಮ್ಯಾನ್.
ಕಾಣಿಸ್ತಾನೆ ಇಲ್ಲ ಸಿಂಧು ನಾನು ನೈಟಿಗೆ ನೀನು.
ಕರೆಕ್ಟಾಗಿ ಹೋಗಿ ಮುಖದ ಹತ್ರನೇ ಹಿಡಿದು ಬಿಟ್ರೆ ಎಲ್ಲಿ ಕಾಣಿಸ್ತೀನಿ ನಾನು?
ಓಕೆ ನೋಡಿ, ಇವ್ರು ಟೇಕ್ ಇರಬೇಕಾದ್ರೆ ಕ್ಯಾಮ್ರಾಮ್ಯಾನ್ ಬಂದು ನಾನೇ. ನಾನು ಯಾವ ಥರ ಕ್ಯಾಮ್ರಾ ಸಿಂಧು ನನ್ನ ಕ್ಯಾಮ್ರಾ?
ಇವನ್ ಕ್ಯಾಮ್ರಾಮನ್ ಆಗಿರೋದ್ಕಿಂತ ನಾನೇ ಕ್ಯಾಮ್ರಾಮನ್ ಎಷ್ಟೋ ಬೆಸ್ಟು ಅನ್ಸುತ್ತೆ ಒಂದೊಂದ್ಸಲ. ಆದ್ರೂ ನನಗಿಂತ ಇವನೇ ಬೆಸ್ಟ್ ಹೇಳ್ಕೊಬೇಕಂದ್ರೆ. ಯಾಕೆಂದರೆ ಇವನೇ ಚೆನ್ನಾಗಿ ಹಿಡಿತಾನೆ. ಹತ್ರದಿಂದ ಹಿಡಿದ್ರೆ ಚೆನ್ನಾಗಿ ಬರುತ್ತಾ, ದೂರದಿಂದ ಹಿಡಿದ್ರೆ ಚೆನ್ನಾಗಿ ಬರುತ್ತಾ ಅಂತ ಇವನೇ ಆಬ್ಸಲ್ಯೂಟ್ಲಿ ಕರೆಕ್ಟಾಗಿ ಈ ವಿಡಿಯೋ ಮಾಡೋದು.
ಅಂತೂ ಇಂತೂ ಹೆಣ್ಮಕ್ಳ ಬಾಯಲ್ಲಿ ಗಂಡನ್ನ ಹೊಗಳೋ ಥರ ಆಗೋಯ್ತು.
ಹೌದು, ಹೊಗ್ಳುತ್ತೀನಿ ಅಂತಲ್ಲ, ಕರೆಕ್ಟಾಗಿ ವಿಡಿಯೋ ಹಿಡಿತಾನೆ. ಹೋಗಿ ಏನು ಹೊಗ್ಳುತ್ತಾ ಇಲ್ಲ, ಮಾಡೋದನ್ನ ಹೇಳ್ತಾ ಇದ್ದೀನಿ ಅಷ್ಟೇ.
ಮತ್ತು ಇನ್ನೂ ಒಬ್ಬರು ಕ್ಯಾಮ್ರಾಮ್ಯಾನ್ ಅವರೇ, ಅವ್ರನ್ನ ನಾವು ಯಾವಾಗೂ ಟಾಪಲ್ಲಿ ಇಕ್ಕಿರ್ತೀವಿ. ಯಾಕಂದರೆ ನಮ್ದೇನಾದರೂ ಒಂದು ಚೂರು ಮಿಸ್ಟೇಕ್ ಆಗಲ್ಲ, ಒಂದು ಶೇಕಿಂಗು ಆಗಲ್ಲ, ಮತ್ತೆ ಬಂದು ನಾವೇ ಆಫ್ ಮಾಡಬೇಕು ಕ್ಯಾಮ್ರಾ. ಆ ರೇಂಜಿಗೆ ಅವ್ರು ಕ್ಯಾಮ್ರಾ ವರ್ಕ್ ಮಾಡ್ತಾರೆ.
ಹೌದು, ಎಲ್ಲಿ ಸೆಟ್ ಮಾಡಿರ್ತೀವಿ ಅಲ್ಲೇ ಇರ್ತಾರೆ, ಯಾವ ಕಡೆನೂ ಅಳ್ಳಾಡೋದೇ ಇಲ್ಲ, ಸ್ಟಡಿಯಾಗಿರ್ತಾರೆ, ಶೇಕು ಕೂಡ ಮಾಡಲ್ಲ.
ಶೇಕ್ ಕೂಡ ಮಾಡಲ್ಲ. ಅದಕ್ಕೆ ನಾವು ಯಾವಾಗಲೂ ಅವ್ರನ್ನ ಟಾಪಲ್ಲಿ ಇಕ್ಕಿದ್ದೀವಿ, ಟಾಪಲ್ಲಿ ಇಕ್ಕಿರ್ತೀವಿ.
ಗೆಸ್ ಮಾಡಿ ಬೇಗ. ಈ ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ಇದೇ ಟೈಮ್ಗೆ ಏನಾದರೂ ನಿಮ್ಗೆ ಯಾರಿರ್ಬೋದು ಯಾರಿರ್ಬೋದು ಅಂತ ಡೌಟ್ ಏನಾದರೂ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹಾಂ ಹೌದು, ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಹೇಳ್ತೀರಾ ಅಂತ. ವಿಡಿಯೋ ಎಂಡ್ ಮಾಡಲ್ಲ, ತೋರಿಸ್ತೀವಿ ನೋಡಿ. ನಮ್ಮ ಕ್ಯಾಮ್ರಾಮ್ಯಾನ್ ಬಂದು ಸಿಕ್ಕಾಪಟ್ಟೆ ಟಾಪಲ್ಲಿ ಇಕ್ಕಿರ್ತೀವಿ, ನೀವೇ ಶಾಕ್ ಆಗಿಬಿಡ್ತೀರಾ ನೋಡಿ ಅವ್ರು ನೋಡಿದ್ರೆ. ಇವರೇ ನಮ್ಮ cameraman, Meesho cameraman, Meesho cameraman. ನೋಡಿ ಇವ್ರು ಪರ್ಫೆಕ್ಟ್ ಕ್ಯಾಮ್ರಾಮ್ಯಾನ್ ಇವ್ರದ್ದು.
ಹೌದು.
ಇವ್ರೆ ಇವ್ರು.
ಶೇಕಿಂಗು ಆಗಲ್ಲ, ಏನೂ ಇಲ್ಲ.
ಹೌದು.
ಆರಾಮಾಗಿ ಇವ್ರನ್ನ ಇಟ್ಕೊಂಡೇ ಮಾಡ್ಕೋಬೋದು ಒಂದೊಂದ್ಸಲ.
ಅವ್ರನ್ನೊಂದು.
ನಮ್ಗೇನಾದ್ರೂ ಇಬ್ರು ಒಂದೇ ಟೈಮಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ಬೇಕಂತಂದ್ರೆ ಇವ್ರ ಹೆಲ್ಪೇ ತುಂಬಾ ಮುಖ್ಯ ನಮ್ಗೆ, ಅಲ್ಲ ಬಬ್ಲಿ?
ಹೌದು. ಮತ್ತು ನೋಡಿದ್ರಲ್ಲ ನಮ್ಮ ಕ್ಯಾಮ್ರಾಮ್ಯಾನು ಹೆಂಗವ್ರೆ ಅಂತ. ಸ್ವಲ್ಪ ಕಲರು ಕಮ್ಮಿ ಅವರು, ಬ್ಲ್ಯಾಕ್ ಆಗವ್ರೆ. ಅದು ಆ್ಯಕ್ಚುಲಿ ನಾವು ಏನಂದರೆ ಅದು ಕಲರ್ ಇರಲಿಲ್ಲ, ಅದು ಒಂದೇ ಕಲರ್ ಸಿಕ್ಕಿತ್ತು. ಮತ್ತು
ಒಂದೇ ಕಲರ್ ಅಲ್ಲ, ಕಲರ್ ಪೇಂಟ್ ಹೊಡೆದು ಕಾಮನ ಬಿಲ್ ಥರ ಇಗ್ಬೇಕಾಗಿದ್ದ.
ಇಲ್ಲ, ಅದು ಕಲರ್ ಇತ್ತು. ಏ ಇಲ್ಲ, ಕಲರ್ ಇತ್ತು, ಅದೊಂದು ಬ್ರೌನ್ ಕಲರ್ ಇತ್ತು. ಮತ್ತು
ಆಮೇಲೆ ನೀನು ಬೇಡ ಕಲರ್ ಸೆಟ್ ಆಗಲ್ಲ ಅಂತ ಈ ಕಲರಲ್ಲಿ ಇಟ್ಬಿಟ್ಟವನೇನೋ ಮೋಸ್ಟ್ಲಿ.
ಅದು ಏನು ಗೊತ್ತಾ, ನಮಗೆ
ಅಲ್ಲ, ಬ್ಲ್ಯಾಕ್ ಕಲರ್ ಚೆನ್ನಾಗಿರುತ್ತೆ ಮೋಸ್ಟ್ಲಿ, ಗಲೀಜಾದ್ರೂ ಕಾಣಿಸಲ್ಲ ಅಂತೇನಾದ್ರೂ ಇದನ್ನ ಈಸ್ಕೊಂಡವನ ಏನೋ ಗೊತ್ತಿಲ್ಲ.
ಇಲ್ಲ, ಆ ಥರ ಅಲ್ಲ. ಅದು ಏಂತಕ್ಕಪ್ಪ ಅದು ಕಲರು ಸಿಕ್ಕಿಲ್ಲ ಅಂದರೆ 300ಗೆ ಕಲರ್, 300ಗೆ ಕಲರ್ ಬೇರೆ ಕೊಡಬೇಕಂತ ಮೀಶೋ.
300? ಹೇ,
ಮತ್ತೆ
700, 700.
ಯಾವ 700?
ಇನ್ನೇನು 300 ಇದು? 700.
700 ಅಲ್ಲ, ಅದು 300 ಅದು.
ಲೋಯೆಸ್ಟ್ ಕಾಸ್ಟ್.
ಅಲ್ಲ, ಅದು ಬೆಸ್ಟು.
ಹೌದು.
ಅದೇ ಚೀಪ್ ಆ್ಯಂಡ್ ಬೆಸ್ಟು ಮೀಶೋದಲ್ಲಿ. ಅದೇ ಮೀಶೋ ಕ್ಯಾಮ್ರಾಮನ್ ಮೀಶೋದಲ್ಲಿ ತುಂಬ ಚೀಪ್ ಆ್ಯಂಡ್ ಬೆಸ್ಟಿಗೆ ಸಿಕ್ಬಿಡ್ತು.
ಹೌದು.
ಮತ್ತು ಇನ್ನೊಂದು ಖುಷಿ ವಿಚಾರ ಅಂತ ಹೇಳಿದ್ವಿ ಸ್ಟಾರ್ಟಿಂಗಲ್ಲಿ. ಏನಪ್ಪ ಖುಷಿ ವಿಚಾರ ಅಂದರೆ ಅದು ಹೆಣ್ಮಕ್ಳ ಬಾಯಿಂದ ಹೇಳೋದೆ
ಅದು 100K followers ಆಗಿದ್ದಾರೆ, ಅದರಿಂದನೇ ನಮಗೆ ಫುಲ್ ಖುಷಿ ಆಯ್ತೈತಿ ಇವತ್ತು. ಅದರಿಂದನೇ ಒಂದು ಯೂಟ್ಯೂಬ್ ವಿಡಿಯೋ ಮಾಡೋಣ, ಹಂಗೆ ಕ್ಯಾಮ್ರಾಮನ್ ಯಾರು ತೋರಿಸ್ಕೊಡೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡಿದ್ವಿ ಇವತ್ತು, ಅಲ್ಲ ಬಬ್ಲಿ?
ಒಂದು. ಹೌದು ನೋಡಿ, ಹೌದು, ಇನ್ಸ್ಟಾದಲ್ಲಿ 100K ಅಂದರೆ ತುಂಬ ಅಂದರೆ ತುಂಬ ಕಷ್ಟ ಅದು.
ಹೌದು, ನಮಗೂ ಫಸ್ಟು ಸ್ಟಾರ್ಟಿಂಗಿಂದ ಚೆನ್ನಾಗಿ ಫಾಲೋವರ್ಸ್ ಆದರು, ಆಮೇಲೆ ಆಮೇಲೆ ಯಾಕೋ ಇದ್ದಕ್ಕಿದ್ದಂಗೆ ಸ್ಲೋ ಆಗಿಬಿಟ್ರು.
ಹೌದು,
ಇಲ್ಲಾಂದರೆ ಇದ್ರೆ ಇನ್ನೂ ಒಂದು ಸ್ವಲ್ಪ ಬೇಗನೆ ಆಗಿರೋದು.
ಅದು ನಮ್ಮ ತಂದೆಯವ್ರಿಗೊಂದು ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು,
ಹೆಲ್ತ್ ಇಶ್ಯೂ ಇರೋದ್ರಿಂದ
ಅದರಿಂದ ಒಂದು ಸ್ವಲ್ಪ ನಮಗೆ ಫಾಲೋವರ್ಸ್ ಒಂದು ಸ್ವಲ್ಪ ಕಡಿಮೆ ಆದರು.
ಫಾಲೋವರ್ಸ್ ಒಂದು ಸ್ವಲ್ಪ ಕಡಿಮೆ ಆಗೋದ್ರು.
ಅದು ಒಂದು ವೀಕ್ ಏನೋ ಕರೆಕ್ಟಾಗಿ ನಾವು ವೀಡಿಯೋ ಹಾಕಿಲ್ಲ ನೋಡಿರಿ, ಇವರಿಂದನೇ ನಾವು
ಏ ಜಸ್ಸಿಮಾ ಬಿಡಿಲ್ವೇಲು, ವಿಡಿಯೋ ಮಾಡೋಕೆ ಒಂದು ಸ್ವಲ್ಪ ಕಷ್ಟ ಆಗೋದು.
ಕಷ್ಟ ಆಗೋದು.
ಬಂದು ನೋಡಿ ಮಧ್ಯ ಮಧ್ಯದಲ್ಲಿ ಹಿಂಗೆ ಡಿಸ್ಟರ್ಬ್ ಮಾಡ್ತಾರೆ ನಮಗೆ.
ಹೌದಾ? ಹೌದಾ ಜೆಸ್ಸಿ?
ಹೌದು, ತಿನ್ನೋಕೆ ಏನಾದರೂ ಕೊಟ್ಬಿಟ್ಟು ಸೈಲೆಂಟಾಗಿ ಕುಣ್ಸಿದ್ರು ಇರಲ್ಲ ಅಂತೇಳಿ ಇವಳು.
ಹೌದಾ ಜೆಸ್ಸಿ?
ನೋಡ್ರಿ, ಊಟ ಮಾತ್ರ ತಿನ್ನಲ್ಲ, ಕುರುಕ್ ತಿಂಡಿ ಅಂದರೆ ಚೆನ್ನಾಗಿ ತಿಂತಾಳೆ, ಅದೇ ಅವಳ ಫೇವ್ರೇಟು.
ಹೌದಾ?
ಅದಲ್ದಿರ ವೀಡಿಯೋ ಹೇಳೋ ಟೈಮಲ್ಲಿ ಮಧ್ಯೆ ಬಂದವಳಿಂದ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬಿಟ್ರಿ. ಸುಮ್ಮನೆ ಜಸಿಮಾ.
ಇದೊಂದಕ್ಕೆ ರಿಪ್ಲೈ ಮಾಡಿದ್ವಿ ಅಂತ ಬೇಜಾರು ಮಾಡ್ಕೋಬೇಡಿ.
ಹಾಂ, ಓ ಇಲ್ಲ.
ಒಂದು ಒಂದು 2 ದಿನ ಎಲ್ಲ ಮೆಸೇಜ್ಗೂ ರಿಪ್ಲೈ ಮಾಡ್ತೀವಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ಕ್ವಶನ್ಗೂ ಆನ್ಸರ್ ಮಾಡ್ತೀವಿ.
ಓ ಹೌದು, ನಿಮಗೆ ಯಾವ್ಯಾವ ಕ್ವಶನ್ ಕೇಳಬೇಕು ಅಂತ ಅನ್ಸುತ್ತೋ ಅದನ್ನೆಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಹಾಂ, ಏನು ಜೆಸಿ? ಹಾಂ, ಗಾಡಿ ಹೇಳು, ಇವಾಗ ಹೇಳು.
ಗಾಡಿ. ನಾಚಿಕೆ ಸ್ವಭಾವ ಜಾಸ್ತಿ.
ಓಕೆ, ನೋಡಿ, ವಿಡಿಯೋ ಖುಷಿಯಾದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Thank you, bye.
Bye.